Hello friends, welcome back to our channel. ಸ್ನೇಹಿತರೆ, ಇವತ್ತಿನ ನಮ್ಮ ಈ ವಿಡಿಯೋದಲ್ಲಿ ಮಕ್ಕಳೇ ಬೇಡ ಅಂತ ದೃಢ ನಿರ್ಧಾರ ಮಾಡಿಕೊಂಡು ಈಗಲೂ ಕೂಡ ಸತಿಪತಿಗಳಿಬ್ಬರೇ ಇರ್ತಕ್ಕಂಥ ಕನ್ನಡದ ಸ್ಟಾರ್ ದಂಪತಿಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ಈ ರೀತಿಯ ನಿರ್ಧಾರಗಳು ಸರಿ ಅಂತ ನಿಮಗೂ ಕೂಡ ಅನ್ಸಿದ್ರೆ ಈಗಲೇ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರೀದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಮಕ್ಕಳೇ ಬೇಡ ಅಂತ ಗಟ್ಟಿ ನಿರ್ಧಾರ ಮಾಡಿಕೊಂಡಿರ್ತಕ್ಕಂಥ ಸ್ಟಾರ್ ದಂಪತಿಗಳಲ್ಲಿ ಮೊದಲಿಗರು ಸುಮನ್ ನಗರ್ಕರ್ ಮತ್ತು ಗುರುದೇವ್ ನಾಗರಾಜ್ ಅವರು. ಹೌದು, ಕನ್ನಡ ಚಿತ್ರರಂಗದ ಜನಪ್ರಿಯ ನಟಿ ಸುಮನ್ ನಗರ್ಕರ್ ಸಿನಿಮಾ ರಂಗದಲ್ಲಿ ಉತ್ತುಂಗದಲ್ಲಿರುವಾಗಲೇ ಸುಮನ್ ನಗರ್ಕರ್ ಅವರು ದಾಂಪತ್ಯ ಜೀವನಕ್ಕೆ ಕಾಲಿಡ್ತಾರೆ. ಸುಮನ್ ನಗರ್ಕರ್ ಹಾಗೂ ಗುರುದೇವ್ ನಾಗರಾಜ್ ಅವರು ಮದುವೆಯಾಗಿ ದಶಕಗಳೇ ಕಳೆದಿದ್ರು ಕೂಡ ಈ ದಂಪತಿಗಳಿಗೆ ಇನ್ನೂ ಕೂಡ ಮಕ್ಕಳಾಗಿಲ್ಲ. ಇದೀಗ ಇವರಿಬ್ರು ಕೂಡ ದೃಢ ನಿರ್ಧಾರವನ್ನ ಮಾಡಿ ನಮಗೆ ಮಕ್ಕಳೇ ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಹೌದು, ಮದುವೆಗೂ ಮುನ್ನವೇ ಮಕ್ಕಳು ಬೇಡ ಅಂತ ಸುಮನ್ ನಗರ್ಕರ್ ಹಾಗೂ ಗುರುದೇವ್ ನಾಗರಾಜ್ ದಂಪತಿ ಡಿಸೈಡ್ ಮಾಡಿದ್ರಂತೆ. ಮಕ್ಕಳು ಬೇಕು ಅಂತ ಯಾವತ್ತೂ ನಮ್ಗೆ ಅನಿಸ್ಲಿಲ್ಲ ಅಂತ ಮಕ್ಕಳು ಬೇಡ ಅಂತ ಈ ದಂಪತಿಗೆ ಅನ್ಸಿದ್ಯಂತೆ. ಆದ್ರೆ ಅದಕ್ಕೆ ನಿರ್ದಿಷ್ಟ ಕಾರಣ ಏನು ಅನ್ನೋದನ್ನ ಎಲ್ಲಿಯೂ ಕೂಡ ಹೇಳ್ಕೊಂಡಿಲ್ಲ. ಇನ್ನು ಸುಮನ್ ನಗರ್ಕರ್ ಹಾಗೂ ಗುರುದೇವ್ ನಾಗರಾಜ್ ಅವರು ಸರಳವಾಗಿ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡಿದ್ರು. ಚಿನ್ನ ಬೆಳ್ಳಿ ಮೇಲೆ ಒಲವಿಲ್ಲದ ಸುಮನ್ ನಗರ್ಕರ್ ತಾಳಿ ಹಾಗೂ ಕಾಲುಂಗ್ರವನ್ನ ಕೂಡ ಧರಿಸೋದಿಲ್ಲ. ಇನ್ನು ಕನ್ನಡ ಚಿತ್ರರಂಗದ ಕ್ಯೂಟೆಸ್ಟ್ ಕಪಲ್ ಹಿತಾ ಚಂದ್ರಶೇಖರ್ ಹಾಗೂ ಕಿರಣ್ ಶ್ರೀನಿವಾಸ್ ಇವರಿಬ್ರು ಕೂಡ ಪ್ರೀತಿಸಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮದುವೆಯಾಗ್ತಾರೆ. ಸಿಹಿ ಕಹಿ ಗೀತಾ ದಂಪತಿಯ ಹಿರಿಯ ಪುತ್ರಿ ಹಿತಾ ಅವರು ಕಿರಣ್ ಶ್ರೀನಿವಾಸ್ ರವರನ್ನ ಮದುವೆಯಾಗಿದ್ದಾರೆ. ಈ ದಂಪತಿ ಕೂಡ ಮಕ್ಕಳು ಬೇಡ ಅಂತ ನಿರ್ಧಾರ ಮಾಡಿದ್ದಾರಂತೆ. ನಾನು ಮಕ್ಕಳನ್ನ ಹೊಂದಲು ಬಯಸೋದಿಲ್ಲ, ಪೇರೆಂಟಿಂಗ್ಗೆ ಮಗುನೇ ಬೇಕು ಅಂತ ಅನ್ಸಲ್ಲ, ನಾಯಿ ಮರಿಯನ್ನ ಮಗು ಅಂತಲೇ ಸಾಕಬಹುದು ಅಂತ ಸಂದರ್ಶನವೊಂದರಲ್ಲಿ ಹಿತಾ ಚಂದ್ರಶೇಖರ್ ಹೇಳ್ಕೊಂಡಿದ್ರು. ಈ ಜಗತ್ತಿನಲ್ಲಿ ಏನೇನೋ ಆಗ್ತಿದೆ, ಅಂಥದ್ರಲ್ಲಿ ನಾನು ಇನ್ನೊಂದು ಮಗುವನ್ನ ಈ ಜಗತ್ತಿಗೆ ತರಬೇಕಾ ಅಂತ ಕೂಡ ಪ್ರಶ್ನೆ ಮಾಡಿದ್ರು. ಹಿತಾ ಕಿರಣ್ ನಿರ್ಧಾರಕ್ಕೆ ಸಿಹಿ ಕಹಿ ಚಂದ್ರು, ಸಿಹಿ ಕಹಿ ಗೀತಾ ಕೂಡ ಬೆಂಬಲ ನೀಡಿದ್ದಾರಂತೆ. ಹೀಗಾಗಿ ಈ ದಂಪತಿಗಳು ಕೂಡ ಮಕ್ಕಳು ಬೇಡ ಅನ್ನೋ ನಿರ್ಧಾರವನ್ನ ಮಾಡಿದ್ದಾರೆ. ಇದರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.